ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ವಿದ್ಯಾರ್ಥಿ ಜೀವನದಲ್ಲಿ ಉತ್ತಮ ಪಾಠ ಕಲಿಸುವ ಎನ್ಎಸ್ಎಸ್ ಶಿಬಿರ. ಜೋಯಿಡಾ ತಾಲೂಕಿನ ನಾಗರಬಾವಿ ಗ್ರಾಮದ ಎನ್ಎಸ್ಎಸ್ ವಿಶೇಷ ಶಿಬಿರ ಸೋಮವಾರರಂದು ಜರುಗಿತು. ಜೋಯಿಡಾ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಶ್ರೀಮತಿ ಚಂದ್ರಿಮಾ ಮಿರಾಸಿ ಉದ್ಘಾಟಿಸಿದರು. ಸೇವೆ ನಮ್ಮ ಜೀವನದಲ್ಲಿ ಅತ್ಯಮೂಲ್ಯವಾದದ್ದು. ಇದು ವಿದ್ಯಾರ್ಥಿಗಳ ಬದುಕಿಗೆ ಉತ್ತಮ ಪಾಠ ಕಲಿಸುತ್ತದೆ. ಎನ್ಎಸ್ಎಸ್ ಶಿಬಿರದ ಮೂಲಕ ಸೇವೆ, ಸಹಕಾರ ಮನೋಭಾವವನ್ನು ರೂಢಿಸಿಕೊಂಡು ಉತ್ತಮ ಸಮಾಜವನ್ನು ನಿರ್ಮಾಣದಲ್ಲಿ ಕೈಜೋಡಿಸಿ ಎಂದು ಪ್ರಾಂಶುಪಾಲ ಎಂಕೆ ಶೆಟ್ಟಿ ಕರೆ ನೀಡಿದರು. ಅವರು ಸೋಮವಾರ ಜೋಯಿಡಾ ಗ್ರಾಮ ಪಂಚಾಯತಿಯ ನಾಗರಬಾವಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಬಿಜಿವಿಎಸ್ ಪದವಿ ಪೂರ್ವ ಕಾಲೇಜಿನ ಎನ್ಎಸ್ಎಸ್ ಘಟಕದ ವಿಶೇಷ ಶಿಬಿರದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. 7ನೇ ದಿನದ ಈ ಎನ್ಎಸ್ಎಸ್ ಶಿಬಿರದಲ್ಲಿ ನೈತಿಕ ಮೌಲ್ಯಗಳನ್ನು, ಸೇವಾ ಮನೋಭಾವನೆಯನ್ನು ಮೈಗೂಡಿಸಿಕೊಂಡು ರಾಷ್ಟ್ರಾಭಿಮಾನದಿಂದ ದೇಶ ಸೇವೆ ಮಾಡಿ ಎಂದು ಹೇಳಿದರು. ಸೋಮವಾರದಿಂದ ರವಿವಾರವರೆಗೆ ಜರುಗುವ ಈ ಶಿಬಿರದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡ ಉಪನ್ಯಾಸಕ ಹಾಗೂ ಜಿಲ್ಲಾ ಉಪನ್ಯಾಸಕರ ಸಂಘದ ಅಧ್ಯಕ್ಷ ಪಿಜಿ ನಾಯಕ್ ಮಾತನಾಡಿ, ನಾಗರಬಾವಿ ಶಾಲಾ ವಾತಾವರಣದಲ್ಲಿ ಮಕ್ಕಳ ಪರಿಸರ ಪ್ರೇಮ ಎದ್ದು ಕಾಣುತ್ತದೆ. ಬಾಳೆ, ತೆಂಗು, ಹಣ್ಣಿನ ತೋಟಗಳ ನಡುವೆ ಶಾಲೆ ಸ್ವಚ್ಛ ಸುಂದರವಾಗಿದೆ. ಇಲ್ಲಿ ಸೇವೆಯ ಮೌಲ್ಯ ತುಂಬಿ ತುಳುಕುತ್ತಿದೆ. ಎಲ್ಲ ಶಿಬಿರಾರ್ಥಿಗಳು ಶಿಬಿರದಲ್ಲಿ ರಾಷ್ಟ್ರೀಯ ಸೇವಾ ಮನೋಭಾವದೊಂದಿಗೆ ಪರಿಸರ ಪ್ರೇಮ, ನೈತಿಕ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಲು ಕರೆ ನೀಡಿದರು. ಇನ್ನೋರ್ವ ಮುಖ್ಯ ಅತಿಥಿ ಹಾಗೂ ಉಪನ್ಯಾಸಕರಾದ ಪ್ರಕಾಶ್ ತಗಡಿನಮನೆ ಮಾತನಾಡಿ, ಶಿಬಿರದಲ್ಲಿ ಕಲಿತ ಪಾಠವನ್ನು ಮೈಗೂಡಿಸಿಕೊಂಡು ಉತ್ತಮ ನಾಗರಿಕರಾಗಿ ಬಾಳಿ ಎಂದರು. ಎನ್ಎಸ್ಎಸ್ ಯೋಜನಾಧಿಕಾರಿ ಶಿವಾಜಿ ಜೋಮನ್ನವರ್ ಶಿಬಿರದ ದೈನಂದಿನ ಚಟುವಟಿಕೆ, ಶಿಬಿರದ ಉದ್ದೇಶ ಹಾಗೂ ಮೌಲ್ಯಗಳ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೇದಿಕೆಯಲ್ಲಿ ಜೋಯಿಡಾ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಂದ್ರಿಮಾ ಮಿರಾಸಿ, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಪಾಂಡುರಂಗ್ ಮಿರಾಸಿ, ನಾಗರಬಾವಿ ಶಾಲಾ ಮುಖ್ಯೋಪಾಧ್ಯಾಯರಾದ ಪಾಟ್ನೇಕರ್ ಮುಂತಾದವರು ಉಪಸ್ಥಿತರಿದ್ದರು. ಶಿಬಿರಾರ್ಥಿಗಳು ಬೆಳಿಗ್ಗೆ ನಾಗರಬಾವಿ ಶಾಲೆ ಹಾಗೂ ಗ್ರಾಮದ ಮುಖ್ಯ ಬೀದಿಯನ್ನು ಸ್ವಚ್ಛಗೊಳಿಸಿದರು. ಶಿಬಿರಾರ್ಥಿ ಸಂಜನಾ ಕಾರ್ಯಕ್ರಮ ನಿರೂಪಿಸಿದಳು. ಕುಮಾರಿ ಅರ್ಪಿತಾ ಸ್ವಾಗತಿಸಿದಳು. ದಿವ್ಯಾ ವಂದಿಸಿದಳು.
ಒಂದು ಎಫರ್ಟ್, ಒಂದು ಏನು ಪ್ರಯತ್ನ ತುಂಬ ಇದೆ. ಅವರ ಶಾಲೆ ನಿರ್ವಹಣೆ ಎಲ್ಲ ನೋಡಿದಾಗ ಅವ್ರ ಬಗ್ಗೆ ಹೆಮ್ಮೆ ಅನಿಸ್ತಾ ಇದೆ. ಉತ್ತಮವಾದಂಥ ಶಾಲೆಯನ್ನು ನಿರ್ವಹಿಸ್ಕೊಂಡದಕ್ಕಾಗಿ ಅವರಿಗೆ ನಾನು ನನ್ನ ಪರವಾಗಿ ಅವರಿಗೆ ಧನ್ಯವಾದ ಹೇಳ್ತಾ, ಹಾಗೆ ನಮ್ಮ ಒಂದು ಈ ಶಿಬಿರ ಮತ್ತು ಗ್ರಾಮೀಣ ಜನರಲ್ಲಿ ವಿಶೇಷ ಅರಿವು ಮೂಡಿಸುವಂತಾಗಿದೆ. ಆದ್ರೆ ಇಲ್ಲಿ ಬಂದು ನೋಡಿದಾಗ ನನಗನ್ನಿಸ್ತದೆ, ನಾವೇ ಅವರಿಂದ ಕಲಿಯೋದು ತುಂಬ ಇದೆ ಅಂತ. ಯಾಕಂದ್ರೆ ನಮ್ಮ ನಗರ ಕಡೆಗೆ ಅಥವಾ ಮುಖ್ಯ ಕೇಂದ್ರ ಪ್ರದೇಶ.
ದಂಡಕಾರಣ್ಯ ಇಕೋ ಪಾರ್ಕ್ನಲ್ಲಿ ವಿವಿಧ ಇಲಾಖೆಗಳಿಂದ ಸ್ವಚ್ಛತಾ ಕಾರ್ಯಕ್ರಮ. ದಾಂಡೇಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಕಂದಾಯ ಇಲಾಖೆ, ನಗರಸಭೆ, ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ ಹಾಗೂ ವಿವಿಧ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಸೋಮವಾರ ಮಹಾತ್ಮ ಗಾಂಧೀಜಿಯವರ ಜನ್ಮ ದಿನಾಚರಣೆಯ ಪ್ರಯುಕ್ತ ದಂಡಕಾರಣ್ಯ ಈಕೋ ಪಾರ್ಕ್ನಲ್ಲಿ ನಡೆದ ಸ್ವಚ್ಛತೆಯ ಸೇವೆ 2024 ಕಾರ್ಯಕ್ರಮವನ್ನು ನಗರದ ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶೆ ರೋಹಿಣಿ ಬಸ್ಸಾಪುರ್ ಉದ್ಘಾಟಿಸಿದರು. ಅನಂತರ ಮಾತನಾಡಿದ ಅವರು, ಸ್ವಚ್ಛತೆಯ ವಿಷಯಕ್ಕೆ ನಾನು ಎನ್ನದೇ ಎಲ್ಲರನ್ನೂ ಸ್ವಚ್ಛತೆಗಾಗಿ ಎಂದು ಭಾವಿಸಿದಾಗ ನಾಡು ದೇಶ ಸುಂದರವಾಗಿ ಕಾಣುತ್ತದೆ. ಗಾಂಧಿ ಸ್ಮರಣೆ ನೆಪದಲ್ಲಿ ಎಲ್ಲರೂ ಸ್ವಚ್ಛತಾ ಕಾರ್ಯ ಮನಸ್ಸು ಪೂರ್ವಕವಾಗಿ ಭಾಗವಹಿಸಿ ಎಂದರು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದರು. ನ್ಯಾಯವಾದಿಗಳ ಸಂಘ ಅಧ್ಯಕ್ಷ ಎಚ್.ಎಸ್. ಕುಲಕರ್ಣಿ, ಪೌರಾಯುಕ್ತರು ರಾಜಾರಾಮ್ ಪವಾರ್, ಸಿಪಿಐ ಭೀಮಣ್ಣ ಸೂರಿ, ವಕೀಲರ ಸಂಘದ ಕಾರ್ಯದರ್ಶಿ ಐಸಿ ನಾಯಕ್, ವಕೀಲರಾದ SM Dabgar, PR Hegde, MC Hegde, Somkumar S ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಹನುಮಂತಿ ಕುಂಬಾರ್ ಸ್ವಾಗತಿಸಿದರು. ಪ್ರಶಿಕ್ಷಣಾರ್ಥಿ ಪೂಜಾ ನಾಯಕ್ ನಿರೂಪಿಸಿದರು. ನಗರದ ಕೋರ್ಟ್ ಆವರಣದಿಂದ ದಂಡಕಾರಣ್ಯ ಈಕೋ ಪಾರ್ಕ್ವರೆಗೆ ವಿದ್ಯಾರ್ಥಿಗಳು ಸ್ವಚ್ಛತಾ ಅಭಿಯಾನ ಬೀದಿ ಜಾಥಾ ನಡೆಸಿದರು. ಈ ಜಾಥಾದಲ್ಲಿ ಬಿಎಡ್ ಕಾಲೇಜು, ಕನ್ಯಾ ವಿದ್ಯಾಲಯದ ವಿದ್ಯಾರ್ಥಿಗಳು ಭಾಗವಹಿಸಿದರು. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಇದ್ದರು.
ಮಹಾತ್ಮ ಗಾಂಧಿರವರ ಒಂದು ದಿನಾಚರಣೆಯನ್ನು ನಾವು ಆಚರಿಸ್ತೇವೆ. ಇಷ್ಟೆಲ್ಲ ವರ್ಷ ಆದ್ರೂ ಕೂಡ ನಾವು ಅವರನ್ನ ಇನ್ನೂ ಕೂಡ ನಾವು ನೆನೆಸ್ಕೊಳ್ತೇವೆ. ಯಾಕಂತಂದ್ರೆ ಅವರನ್ನು ಕೂಡ ರಾಷ್ಟ್ರಪತಿ ಅಂತ ಕೂಡ ನಾವು ಹೇಳ್ತೇವೆ, ಹಾಗೆ ಮಹಾತ್ಮರು ಅಂತ ಕೂಡ ಹೇಳ್ತೇವೆ. ಯಾಕಂತಂದ್ರೆ ಅವರ ಜೀವನ ಯಾವ ಒಂದು ರೀತಿಯಲ್ಲಿ ನಡ್ಕೊಂಡು ಹೋಗಿದ್ದಾರೆ, "My life is my message" ಅಂತ ಹೇಳ್ತಾರೆ ಅವರು. ಅವ್ರು ಯಾವ ರೀತಿಯಲ್ಲಿ ನಡ್ಕೊಂಡು ಹೋಗಿದ್ದಾರೆ, ಅದೇ ಒಂದು ಮುಂದಿನ ಯುವ ಜನತೆಗೆ ಒಂದು ಸಂದೇಶ ಅಂತ ಅನ್ಕೊಂಡು ಅವರು ಜೀವನವನ್ನ ನಡೆಸಿದ್ದಾರೆ. ಅವರು ಕೇವಲ ತಮ್ಮ ತನ್ನಗೋಸ್ಕರ ಅಷ್ಟೇ ಬದುಕದೆ ಸಮಾಜಕ್ಕಾಗಿ ಹಾಗೂ ರಾಷ್ಟ್ರಕ್ಕಾಗಿ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ರು. ನಮ್ಗೆಲ್ಲ ಗೊತ್ತಿದೆ, ಸ್ವಾತಂತ್ರ್ಯವನ್ನ ತರೋದ್ರಲ್ಲಿ ಅವರು ತುಂಬಾ ಬಹುಮುಖ್ಯವಾದಂತಹ ಒಂದು ಪಾತ್ರವನ್ನು ವಹಿಸಿದ್ದಾರೆ.
ಎಲ್ಲ ಯುದ್ಧ ಇಲ್ಲದೆ, ಯಾವುದೇ ಇಲ್ದೇನೆ ಅಹಿಂಸೆಯ ಒಂದು ತತ್ವ ಇಟ್ಕೊಂಡ್ಬಿಟ್ಟು ನಮ್ಗೆ ಸ್ವಾತಂತ್ರ್ಯವನ್ನು ತರಿಸ್ಕೊಟ್ಟಿದ್ದಾರೆ. ನಾವು ಅವರನ್ನ ಇವತ್ತು ಮನಸ್ಪೂರ್ವಕವಾಗಿ ಸ್ಮರಿಸ್ಕೊಳ್ತೇವೆ. ನಾವ್ ಅನ್ಕೊಳ್ತೇವೆ ಬ್ರಿಟಿಷ್ ಕಾಲದಿಂದ, ಬ್ರಿಟಿಷ್ ಒಂದು ಕಪಿ ಮುಷ್ಟಿಯಿಂದ ನಮ್ಮನ್ನ ಒಂದು ಸ್ವಾತಂತ್ರ್ಯವನ್ನು ಕೊಡ್ಸಿದ್ರು ಅಂತ ಅನ್ಕೊಂಡು ತುಂಬಾ ಖುಷಿಯಾಗಿ ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನ ಕೂಡ ಆಚರಿಸ್ತೇವೆ. ಆದ್ರೆ ನಮ್ಗೆ ನಿಜವಾಗ್ಲೂ ಕೂಡ ನಮ್ಮಿಂದ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದೆನಾ ಅಂತ? ಯಾಕಂತಂದ್ರೆ ಅವ್ರು ಕೇವಲ ನಮ್ಮ ಬ್ರಿಟಿಷರ ಒಂದು ಆಡಳಿತದಿಂದ ನಮ್ಮ ಭಾರತವನ್ನ ಸ್ವತಂತ್ರಗೊಳಿಸೋದಷ್ಟೇ ಅಲ್ಲದೆ ನಮ್ಮಿಂದ ನಮಗೂ ಕೂಡ ಒಂದು ಸ್ವಾತಂತ್ರ್ಯವನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಅವ್ರು ಕೆಲಸವನ್ನ ಮಾಡಿದ್ದಾರೆ. ಅಂತಹದ್ರಲ್ಲಿ ಒಂದು ಕೆಲಸ ಏನು ಅಂತಂದ್ರೆ ಸ್ವಚ್ಛತೆಗೆ ತುಂಬಾ ಒಂದು ಪ್ರಾಮುಖ್ಯತೆಯನ್ನ ಅವ್ರು ನೀಡ್ತಾ ಇದ್ರು. ನಾವ್ ಇವತ್ತು ಅವ್ರ ಹಿಸ್ಟ್ರಿನ ನಾವು ನೋಡ್ಬೇಕಾಗತ್ತೆ. ಅವರು ಸೌತ್ ಆಫ್ರಿಕಾದಿಂದ ಎಜುಕೇಶನ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಭಾರತಕ್ಕೆ ಬರ್ತಾರೆ. ಅವಾಗ ನೋಡ್ತಾರೆ ಅನೇಕ ಕಾಯಿಲೆಗಳು, ಪ್ಲೇಗ್, ಕಾಲೆರಾ ಇಂತಹ ಅನೇಕ ಕಾಯಿಲೆಗಳು ನಮ್ಮ ಭಾರತದಲ್ಲಿ ಸಾಂಕ್ರಾಮಿಕ ರೋಗಗಳು ತುಂಬಾ ಹರಡ್ತಾ ಇರುತ್ತೆ. ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ಎಲ್ಲಾ ಮನೆಗಳನ್ನ ಶುಚಿಯಾಗಿ ಇಟ್ಕೊಳ್ಳೋದ್ರಲ್ಲಿ, ಹಾಗೆ ಶೌಚಾಲಯಗಳನ್ನ ಕೂಡ ಶುಚಿಯಾಗಿ ಇಟ್ಕೊಳ್ಳೋದ್ರಲ್ಲಿ ತಮ್ಮ ಮನೆ ಅಷ್ಟೇ ಅಲ್ಲದೆ ಆ ಎಲ್ಲಾ ಒಂದು ಆ ಊರಿನ ಎಲ್ಲಾ ಮನೆಗಳ ಒಂದು ಸ್ವಚ್ಛತೆಯನ್ನ ಕಾಪಾಡುವ ಒಂದು ದೃಷ್ಟಿಯಲ್ಲಿ ಒಂದು ಕೆಲಸವನ್ನ ಮಾಡ್ತಾರೆ. ಇನ್ನು ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ಅನೇಕ ಆಂದೋಲನಗಳನ್ನ ಕಾಂಗ್ರೆಸ್ ಮಾಡ್ತಾ ಇತ್ತು. ಅವಾಗ ಸತ್ಯಾಗ್ರಹಗಳನ್ನ ಮಾಡ್ತಾ ಇದ್ರು, ಸಾವಿರಾರು ಲಕ್ಷಾಂತರ ಜನಗಳು ಸೇರ್ತಾ ಇದ್ರು. ಅಂತಹ ಜನ ಸೇರಿದಾಗ ಅವ್ರಿಗೆಲ್ಲ ಉಳ್ಕೊಳ್ಳೋದಕ್ಕೆ ಮಾಡೋದಕ್ಕೆ ತುಂಬಾ ಒಂದು ಅಷ್ಟರ ಜನ ಅನೇಕ ದಿನಗಳ ತನಕ ಅವರು ಒಂದೇ ಕಡೆ ಇರ್ತಾರೆ ಅಂತಂದಾಗ ಅಲ್ಲಿ ನಾವೆಲ್ಲ ಟಾಯ್ಲೆಟ್ಸ್ ಎಲ್ಲ ನಾವು ನೋಡ್ತಾ ಇದ್ದೇವೆ. ಮುಂಚೆ ಶೌಚಗೃಹಗಳು ಇರ್ತಾ ಇರ್ಲಿಲ್ಲ. ನಾವೇ ನೋಡ್ತೀವಿ ಒಂದು 20-30 ವರ್ಷದ ಹಿಂದೆ, ಇನ್ನು ಕೆಲವೊಂದು ಹಳ್ಳಿಗಳಲ್ಲಿ, ಇನ್ನೂ ಸ್ವಲ್ಪ ಕೆಲವೊಂದು ತುಂಬಾ ಇಂಟೀರಿಯರ್ ಹಳ್ಳಿಗಳಲ್ಲಿ ಇನ್ನೂ ಕೂಡ ಇರ್ಬೋದು, ಬಯಲು ಶೌಚವನ್ನ ಮಾಡ್ತಾ ಇದ್ರು. ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಂತೂ ಬಯಲು ಶೌಚ ತುಂಬಾ ಸಾಮಾನ್ಯವಾಗಿತ್ತು. ಮನೆ ಮುಂದೆನೆ ಶೌಚವನ್ನ ಮಾಡುವಂತಹದ್ದು ಇಂತಹ ಒಂದು ಪದ್ಧತಿ ನಮ್ಮ ಭಾರತದಲ್ಲಿತ್ತು. ಹಾಗ್ ಮಾಡಿದಾಗ ಏನಾಗುತ್ತೆ?